Hi friends, welcome back to Kalavathi Kumar's kitchen. ಇವಾಗ ಸಿಂಪಲ್ ಈಸಿಯಾಗಿ ನಾನು ರೆಡ್ ರೈಸು ದೋಸೆ ಮಾಡ್ತಾಯಿದ್ದೀನಿ. ಕೆಂಪಕ್ಕಿ ರೈಸ್ ದೋಸೆ ಮಾಡ್ತಾಯಿದ್ದೀನಿ. ಕೆಂಪಕ್ಕಿ ನೋಡಿ, ಈ ಥರ ನಾನು ಸ್ವಲ್ಪ ಗಟ್ಟಿ ಕೆಂಪಕ್ಕಿ ತೊಗೊಂಡಿದ್ದೀನಿ. ಅಂಗಡಿಯಲ್ಲಿ ಕೇಳಿದ್ರೆ ಎಲ್ಲ ಕಡೆ ರೇಷನ್ ಅಂಗಡಿಯಲ್ಲೂ ಸಿಗುತ್ತೆ. ಸುಮಾರು ನಾನು ಈ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ನಾನು ಕೆಂಪಕ್ಕಿ ತೊಗೊಂಡಿದ್ದೀನಿ. ಒಂದೊಂದು ಇಡೀ ಆಗೋಷ್ಟು ನಾನು ಹೆಸರು ಕಾಳು ಮತ್ತು ಕಡಲೆಕಾಳು ಮತ್ತು ಮೈಸೂರು ಬೇಳೆ ತೊಗೊಂಡಿದ್ದೀನಿ. ಓವರ್ ನೈಟ್ ಒಂದು ಮೂರು ನಾಲ್ಕು ಸತಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಜೀರಿಗೆ ಮತ್ತು ಒಂದು ಕಾಲು ಟೀ ಸ್ಪೂನ್ ಜೀರಿಗೆ ಮೆಂತ್ಯನೂ ಅಷ್ಟೇ ಮೂ ಇಷ್ಟನ್ನು ಹಾಕಿ ನಾನು ವಾಶ್ ಮಾಡಿ ಓವರ್ ನೈಟು ನೆನೆಸಿಟ್ಕೊಂಡಿದ್ದೀನಿ. ಇದು ರುಬ್ಬೋದಕ್ಕೆ ಬೇಕಾಗೋ ಸಾಮಗ್ರಿ ಬಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಶುಂಠಿ ಒಂದು ಸ್ವಲ್ಪ ಒಂದು ಇಂಚ್ ಹಾಕೋಷ್ಟು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ನೀವು ಬೇಕು ಅಂದರೆ ಹಾಕೊಂಬೋದಿಲ್ಲ, ಸ್ಮೆಲ್ ಅಂದರೆ ಸ್ಕಿಪ್ ಮಾಡ್ಬೋದು. ಒಂದು ನಾಲ್ಕು ಸೇರಿಸ್ತಾ ಇದ್ದೀನಿ. ಒಂದು ಮೂರು ಬಾಡಿಗೆ ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಇದು ರುಬ್ಬೋದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ತೊಗೊಂಡಿದ್ದೀನಿ. ಇಂಗು ಮತ್ತು ಅರಿಶಿನ ಬೇಕಾಗುತ್ತೆ, ಸ್ವಲ್ಪ ಎಣ್ಣೆ ಬೇಕಾಗುತ್ತೆ ದೋಸೆ ಮಾಡೋದಕ್ಕೆ. ಮೊದಲಿಗೆ ನಾವು ಇಷ್ಟನ್ನು ನಾವು ರುಬ್ಕೊಬೇಕಾಗುತ್ತೆ. ನಾನು ಎರಡು ಬ್ಯಾಚು ನುಣ್ಣಗೆ ದೋಸೆ ಅದಕ್ಕೆ ನಾನು ರುಬ್ಕೊತೀನಿ. ಈಗ ನಾವು ಕೊತ್ತಂಬರಿ, ಶುಂಠಿ ಮತ್ತು ಕರಿಬೇವು ಮತ್ತು ಮೆಣಸಿನ್ಕಾಯಿ, ಬಾಡಿಗೆ ಮೆಣಸಿನ್ಕಾಯಿ ಒಂದು ಮೂರು ತೊಗೊಂಡಿದ್ದೀನಿ ನಾನು. ಮತ್ತು ನೆನೆಸಿರೋ ಅಕ್ಕಿನ ನಾನು ಎರಡು ಬ್ಯಾಚ್ ತೊಗೊತಾ ಇದ್ದೀನಿ. ಉಪ್ಪು ಇವಾಗಲೇ ನಾನು ಸೇರಿಸ್ಕೊತಾ ಇದ್ದೀನಿ. ಕಲ್ಲುಪ್ಪು ಸೇರಿಸ್ತಾ ಇದ್ದೀನಿ ನಾನು. ನೋಡಿ, ಉಪ್ಪು ಕಲ್ಲುಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕಾಗುತ್ತೆ. ನಾವು ರುಬ್ಕೋಣ. ನೋಡಿ ಫ್ರೆಂಡ್ಸ್, ನಾನು ಒಂದು ಬ್ಯಾಚ್ ರುಬ್ಕೊಂಡಿದ್ದೀನಿ. ಇಷ್ಟು ರುಬ್ಕೊಂಡ್ರೆ ಸಾಕು. ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ಇವಾಗ ಇನ್ನೊಂದು ಬ್ಯಾಚ್ ನಾನು ರುಬ್ಕೊತೀನಿ. ನಮಗೆ ನೋಡಿ ಇಷ್ಟು ನುಣ್ಣಗಿದ್ರೆ ನಮಗೆ ಸಾಕಾಗುತ್ತೆ. ಎರಡು ಬ್ಯಾಚ್ ನಾನು ರುಬ್ಕೊಂಡಿದ್ದಾಗಿದೆ. ದೋಸೆ ಹಿಟ್ಟಿನ ಅದಕ್ಕೆ ನಾವು ರುಬ್ಬಿದಾಯಿತು. ಮತ್ತು ದೋಸೆ ಅದಕ್ಕೆ ನಮಗೆ ಸ್ವಲ್ಪ ನೀರು ಹಾಕ್ಕೊಂಡು ಬ್ಯಾಟರ್ ರೆಡಿ ಮಾಡ್ಕೊಬೇಕು. ಇದಕ್ಕೆ ನಾನು ಸ್ವಲ್ಪ ಹಿಂಗು ಸೇರಿಸ್ತಾ ಇದ್ದೀನಿ ಮತ್ತು ಸ್ವಲ್ಪ ಅರಿಶಿನ, ನಿಮ್ಮ ಆಪ್ಷನು. ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊತೀನಿ. ದೋಸೆ ಹಿಟ್ಟಿನ ಬ್ಯಾಟರ್ಗೆ ನಾವು ರೆಡಿ ಮಾಡ್ಕೊಬೇಕಾಗುತ್ತೆ. ನೋಡಿ, ಇಷ್ಟ ಆದರೆ ನಮಗೆ ಸಾಕು.
ಈ ಸೈಡ್ ಜೊತೆ ಏನೂ ಬೇಕಾಗಲ್ಲ, ಹಾಗೇ ತಿನ್ಬೋದು. ಯಾಕಂದರೆ ನಾವು ಇದರಲ್ಲಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಸೊಪ್ಪು ಹಾಕಿರೋದ್ರಿಂದ ಏನೂ ಬೇಕಾಗಲ್ಲ. ಚಟ್ನಿ ಜೊತೆ ನೀವು ಸರ್ವ್ ಮಾಡ್ಕೊಬೋದು. ನೋಡಿ, ಈಗ ಅದಕ್ಕೆ ನೀವು ಕಲಸಿಟ್ಕೊಂಡ್ರೆ ಸಾಕು. ಈಗ ನಾವು ಹೆಂಚು ಕಾಯಕ್ಕೆ ಇಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಹೆಂಚು ಚೆನ್ನಾಗಿ ಕಾದಿದೆ. ಸ್ವಲ್ಪ ಆಯಿಲ್ ಹಾಕ್ಕೊಂಡು, ಒಂದು ಸ್ವಲ್ಪ ಒಂದು ಡ್ರಾಪ್ ಆಯಿಲ್ ಹಾಕ್ಕೊಂಡು ಈರುಳ್ಳಿನಲ್ಲಿ ಈ ಥರ ಉಜ್ಕೊಂಬಿಟ್ಟು, ಕೆಂಪಕ್ಕಿ ಬ್ಯಾಟರ್ ಇರುತ್ತಲ್ಲ, ನಾವು ದೋಸೆ ಥರ ಒಯ್ಯೋಕ್ಕೆ ಬರಲ್ಲ, ನಾವು ಆರಾಮಾಗಿ ನೀರು ದೋಸೆ ಥರ ಒಯ್ಕೊಂಬೋದು ತೆಳ್ಳಗ. ನೋಡಿ, ಈ ಥರ ತೆಳ್ಳಗ ನಾವು ಹಿಂಗೆ ಉಜ್ಜೋಕ್ಕಾಗಲ್ಲ, ನಾವು ಈ ಥರ ಸೌಟಲ್ಲಿ ಎತ್ತಿ ನಾವು ಹಾಕ್ಕೊಬೋದು. ಸ್ವಲ್ಪ ಎಣ್ಣೆ ಹಾಕಿ, ಈಗ ಒಂದು ಸ್ಪೂನ್ ಎಣ್ಣೆ ಹಾಕಿ ನಾವು ಕ್ಲೋಸ್ ಮುಚ್ಚೋಣ. ಎರಡು ಸೈಡು ನಾವು ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಫ್ರೆಂಡ್ಸ್, ಆಗಿದೆ ನೋಡಿ. ನೀವು ಹಾಗೇನೆ ತಿನ್ಬೋದು ಟೇಸ್ಟಿಯಾಗಿ. ನೋಡಿ, ಹಿಂಗೆ ಎತ್ತುತ್ತಾ ಇದ್ರೆ ನೀಟಾಗಿ ಬರುತ್ತೆ. ಎರಡು ಸೈಡು ನಾವು ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಎರಡು ಸೈಡ್ ನಾವು ಚೆನ್ನಾಗಿ ಫ್ರೈ ಮಾಡಿ ಬೇಯಿಸ್ಕೊಂಡಷ್ಟು ಕ್ರಿಸ್ಪಿಯಾಗಿ ದೋಸೆ ಚೆನ್ನಾಗಿ ಬರುತ್ತೆ. ಕೆಂಪಕ್ಕಿ ಮತ್ತು ಕಾಳು ಯೂಸ್ ಮಾಡಿರೋ ದೋಸೆ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ನಾನು ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ದೋಸೆ, ಕೆಂಪಕ್ಕಿ ದೋಸೆ. ನೋಡಿ, ಇಷ್ಟಾದರೆ ನಮಗೆ ಸಾಕು. ನೀಟಾಗಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ಒಂದು ತಟ್ಟೆಗೆ ಸೇರಿಸ್ಕೊಳ್ಳೋಣ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬ ತೆಳ್ಳಗಿರುತ್ತೆ ನೋಡಿ, ಸೇಮ್ ನೀರು ದೋಸೆ ಥರನೇ ಬರುತ್ತೆ ನೋಡಿ. ನಾನು ಚಟ್ನಿ ಜೊತೆ, ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಹಾಗೇನೂ ತಿನ್ಬೋದು. ಸಿಂಪಲ್ಲಾಗಿ ಈಸಿಯಾಗಿ ಒಂದು ಕೆಂಪಕ್ಕಿ ದೋಸೆ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಸ್ವಲ್ಪ ಏನಾರ ಬ್ಯಾಟರ್ ಸ್ವಲ್ಪ ಗಟ್ಟಿ ಆಯ್ತಂದ್ರೆ ನೀರು ಹಾಕ್ಕೊಂಡು ನೀವು ಸರಿ ಮಾಡ್ಕೊಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.